ಎರಡನೇವರು ನಮಗ್ ಪಾಠ ಹೇಳ್ಕೊಟ್ ಗುರು. ಮನೆಯಲ್ಲಿ ತಂದೆ ತಾಯಿಗಳು ಫಸ್ಟ್ನೇ ಗುರು, ಎರಡನೇವರು ಶಿಕ್ಷಕರು. ಫಸ್ಟ್ ಪ್ರಿಫರೆನ್ಸ್ ಬಂದು ತಂದೆ ತಾಯಿಗೆ ಬರುತ್ತೆ, ಎರಡನೇದು ಶಿಕ್ಷಕರು ಬಂದು ಪಾಠ ಮಾಡ್ಕೊಡೋ ಅಂತವ್ರು ಬರ್ತಾರೆ. ಇನ್ನೊಂದು ಕೆಲವರು ನಮ್ಮ ಜೀವನದಲ್ಲಿ ಪಾಠ ಕಲ್ಸಿರೋರು ಇರ್ತಾರೆ, ಅವ್ರು ಒಂದ್ ಕಡೆಯಿಂದ ನಾವು ಶಿಕ್ಷಕರು ಅಂತಾನೆ ಕರಿಬೇಕು. ಯಾಕೆಂದ್ರೆ ಅವರು ಪಾಠದಲ್ಲಿ ಇರೋದನ್ನ ಶಿಕ್ಷಕರು ಹೇಳ್ಕೊಟ್ರೆ ಸುತ್ತಮುತ್ತ ಏನೇನ್ ನಡೀತದೆ, ಹೆಂಗ್ ಹೆಂಗಿರ್ಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ ಕೆಲವರು. ಹಾಗಾಗಿ ಶಿಕ್ಷಕರು ಅಂದ್ರೆ ಎಲ್ಲಾರು ಇರ್ತಾರೆ, ನಮ್ಮ ಪಕ್ಕದಲ್ಲೂ ಇರ್ತಾರೆ, ಅಕ್ಕಪಕ್ಕದಲ್ಲೂ ಇರ್ತಾರೆ. ನೋಡ್ಕೊಂಡು ಪಾಠ ಕಲಿಯೋಬೇಕು. ಯಾವ್ದು ಒಳ್ಳೇದು ಕೆಟ್ಟದನ್ನ ಆಯ್ಕೆ ಮಾಡ್ಕೊಳ್ಳಿ, ಕೆಟ್ಟದನ್ನ ಬಿಟ್ಬಿಡಿ ಅಂತ ಹೇಳ್ತಾ ಶಿಕ್ಷಕರ ದಿನಾಚರಣೆಗೆ ಶುಭಾಶಯಗಳು. ಅದ್ದೂರಿ ಕಾರ್ಯಕ್ರಮಕ್ಕೆ ಎಲ್ಲ ಭಾಗವಹಿಸಿದ್ರಿ, ಮುಖ್ಯ ಅತಿಥಿಗಳು ಮತ್ತೆ ನನ್ನ ಸ್ನೇಹಿತರು ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ಬೋಲೋ ಶ್ರೀ ಭರತ್ ಮಾತಾ ಕಿ, ಬೋಲೋ ಶ್ರೀ ಭರತ್ ಮಾತಾ ಕಿ, ಕನ್ನಡ ತಾಯಿ ಭುವನೇಶ್ವರಿಗೆ.
ಜಾಸ್ತಿ ಹೇಳಕ್ ಟೈಮ್ ಇಲ್ಲ. ಈಗ ಅನಿತಾ ತಾಯಿಯವರಿಗೆ ಜೋರ ಚಪ್ಪಾಳೆಯೊಂದಿಗೆ ಅದ್ಭುತವಾಗಿ ಮಾತನಾಡಿದ್ದಾರೆ, ಶುಭವಾಗ್ಲಿ. ಈಗ ನನ್ನ ಮಣ್ಣಿದು ಹಾಡು ಪ್ರಾರಂಭ ಆಗಿ ಆ ಒಂದು ನಿಮಿಷ ನಂತರ ವಿಡಿಯೋ ಸ್ಟಾರ್ಟ್ ಆಗಲಿ, 10 ಸೆಕೆಂಡ್ ನಂತರ.
ಇರಿ ಕೊರಕೆ ಕೊರಕೆ ಇರಿ ಇರಿ ಒಂದ್ ನಿಮಿಷ ಇರಿ. ಎರಡು ಮಾತಾಡ.
ಎಲ್ರಿಗೂ ನಮಸ್ತೆ. ನನ್ನ ಈ ಮಾತಂದ್ರೆ ಶಿಕ್ಷಕರಿಗೆ ಮಾತ್ರ. ಇವಾಗ ನಮಗೆ ಮೊದಲನೇ ಗುರು ಅಂತ ತಂದೆ ತಾಯಿ ಅಂತ ಏನು ಹೇಳಿ ನಮ್ಮ ಅನಿತಾ ತಾಯಿಯವರು ಹೇಳಿದ್ರು. ಸ್ವಲ್ಪ ನಗಾಡೋದು ನಿಲ್ಲಿಸಿ ಚೆನ್ನಾಗಿ ಹೇಳಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಆಮೇಲೆ ನಾನು ಶಿಕ್ಷಕರಲ್ಲಿ ಕೇಳ್ಕೊಳ್ಳೋದು ಏನಂದ್ರೆ, ಇವತ್ತಿನ ಕಾಲ ಜನ್ರೇಷನ್ ಮಕ್ಕಳು ಮನೇಲಿ ಯಾರ ಮಾತನ್ನ ಕೇಳ್ತಿಲ್ಲ, ಅವ್ರವ್ರದ್ದೇ ಆದಂಥ ಲೋಕದಲ್ಲಿ ಅವ್ರು ಇರ್ತಾರೆ. ಮೇಯ್ನ್ ಇಂಪಾರ್ಟೆಂಟ್ ಕಾನ್ಸೆಪ್ಟನ್ನ ಅವರು ಮೊಬೈಲ್ ಕಡೆ ಕೊಡ್ತಿದ್ದಾರೆ. ಅದನ್ನ ಮನೆಯವ್ರು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ದಯವಿಟ್ಟು ಶಿಕ್ಷಕರು ಹೇಗೆ ಇವರು ನಮ್ಮ ಅಪ್ಪಾಜಿ ಅವ್ರು ತುಂಬ ಮಾತಾಡಿದ್ರು ಏನಂದ್ರೆ, ಒಂದೆರಡು ಗಿಡ ನೋಡೋ ಅಂತ ಬುದ್ಧಿನ ಮಕ್ಳಿಗೆ ಹೇಳ್ಕೊಡಿ ಅಂತ. ನನ್ನಿಂದ ಒಂದು ಮನವಿ ಏನಂದ್ರೆ, ಮೊಬೈಲನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಮಕ್ಕಳನ್ನ ತಂದೆ ತಾಯಿ ಜೊತೆ ಸ್ವಲ್ಪ ಬೆರೆಯಕ್ಕೆ ಹೇಳಿ. ಅದಾದ ನಂತರ ಅವ್ರ ಆಟ ಪಾಠಗಳು, ನಾವು ಬಾಲ್ಯದಲ್ಲೆಲ್ಲ ಏನೇನು ಆಟ ಆಡ್ತಾ ಇದ್ದೋ ಇವಾಗಿನ ಮಕ್ಳು ಯಾರು ಆಟ ಆಡಲ್ಲ. ಸ್ವಲ್ಪ ಅದನ್ನ ನೀವು ಪ್ರಾಕ್ಟೀಸ್ ಮಾಡಿಸಿ. ಓದೋದು ಒಂದು ಲೈನ್ ಕಮ್ಮಿ ಇದ್ರೂ ಪರವಾಗಿಲ್ಲ, ಆ ಮಕ್ಳುಗಳಿಗೆ ಅದನ್ನ ತಂದು ನೀವು ತರಬೇತಿ ನೀಡಬೇಕು. ಫಸ್ಟ್ ಆಫ್ ಆಲ್ ಒಂದು ಸ್ವಲ್ಪ ಮೊಬೈಲ್ನ ಕಂಟ್ರೋಲ್ ಮಾಡೋಕ್ಕೆ ನಿಮ್ಮಿಂದ ಆಗುತ್ತೆ. ಶಿಕ್ಷಕರ ಕೈಲಿ ಮೊಬೈಲ್ನ ನಾವು ಕೊಡಿಸ್ತೀವಿ, ಅವಶ್ಯಕತೆ ಇದೆ ಮೇಡಮ್, ಅವಶ್ಯಕತೆಗೆ ಎಷ್ಟು ಇರುತ್ತೆ ಅಷ್ಟು ಮಾತ್ರ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ಬೋದು. ಅದು ನಿಮ್ಮನ್ನ ಪಾಲಿಸ್ತಾರೆ. ಯಾಕೆಂದ್ರೆ ನಮಗೂ ಎರಡು ಮಕ್ಕಳಿದಾವೆ, ಅವರು ಅದೇ ಥರ ಪಾಲಿಸ್ತಿದ್ದಾರೆ ಟೀಚರ್ಸ್ ಹೇಳಿದ್ದನ್ನೆಲ್ಲ. Okay, thank you.
ಈಗ ಸಾಂಗ್ ಪ್ಲೇ ಮಾಡಿ. ಈ
ಲತಾ ಮೇಡಮ್ ಅವ್ರಿಗೆ ಶುಭವಾಗಲಿ. ಅವರು ಇಂದಿನಿಂದ ಅವರು ಮೊಬೈಲ್ ಯೂಸ್ ಮಾಡಲ್ಲ ಅನ್ನೋ ವಿಚಾರ ತಿಳಿಸ್ತಾ ಇಷ್ಟೆಲ್ಲ ತಿಳಿಸ್ಕೊಟ್ಟಿದ್ದಾರೆ.
ಯೂಸ್ ಮಾಡಲಿ, ಅವಶ್ಯಕತೆ ಇತ್ತು.
24x7 ಮೊಬೈಲಲ್ಲೇ ತಲೆ ತುರ್ಕೊಂಡಿರ್ತಾರೆ ಅವರು. ಶುಭವಾಗಲಿ.
ನಾನು ಹೇಳೋ ಗಂಟೆ
ಚಪ್ಪಾಳೆ ಚಪ್ಪಾಳೆ ಬರಲಿ.
ನಾನು ಹೇಳೋ ಗಂಟೆ ಹಾಕ್ಬೇಡಿ.
ಚಪ್ಪಾಳೆ ಬರಲಿ.
ಹಾಕ್ಬೇಡಿ, ಹಾಕ್ಬೇಡಿ.
ನನ್ನ ಮಣ್ಣಿದು, ನನ್ನ ಮಣ್ಣಿದು, ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸ ಮಣ್ಣು, ದಮನ ದಮನಿಯಲು ನರ್ತಿಸ ಮಣ್ಣು, ವಿಶ್ವ ಮಾನವಗ ಸಾರಿದ ಮಣ್ಣು, ಕನ್ನಡತಿ ಪುಣ್ಯವತಿ, ನನ್ನೆಡೆಯ ಸೌಭಾಗ್ಯವತಿ. ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸ ಮಣ್ಣು, ದಮನ ದಮನಿಯಲು ನರ್ತಿಸ ಮಣ್ಣು, ವಿಶ್ವಮಾನಯದ ಸಾರಿದ ಮಣ್ಣು, ಕನ್ನಡತಿ ಈ ಪುಣ್ಯವತಿ, ನನ್ನೆಡೆಯ ಸೌಭಾಗ್ಯವತಿ.
ಹಾಕ್ರಿ.
ಬೋಲೋ ಭಾರತ್ ಮಾತಾಗೆ. ಕನ್ನಡ ಕವಿಗಳ ಸಾಲುಗಳು ನಿನ್ನ ಕಣ್ಣಿಗೆ ಕಾಡಿಗೆಯು, ಜ್ಞಾನಪೀಠದ ಗೌರವವು ತಾಯೇ ನಿನಗೆ ಸಿಂಧೂರವು. ಜನಪದ ಕಲೆಗಳ ಸಿಂಚನವೇ ಕನ್ನಡ ಕಾಂಬೆಯ ಕೈಬಳೆಯು, ಮನುಕುಲ ಮೆಚ್ಚುವ ನಾಟ್ಯ ಕಲೆ ಅವಲ ಕಾಲ್ಗಳೇ ಅಂದುಗೆಯು. ಮಲೆನಾಡ ಹಸಿರಲ್ಲಿ ನಿನ್ನ ಒಡಲಿಗೆ ಉಡುಗೆಗಳು, ಶಿಲ್ಪಿಗಳ ಶಿಲ್ಪಗಳೇ ಮಾತೆ ನಿನಗೆ ಒಡವೆಗಳು. ಜನಿಸುವ ಮನುಜನೇ ಕನ್ನಡ ಮಣ್ಣಲ್ಲಿ, ಸ್ವರ್ಗವ ಕಾಣುವ ನನ್ನ ಈ ಮಣ್ಣಲ್ಲಿ, ಪುಣ್ಯದ ಮಣ್ಣಲ್ಲಿ. ಜನಿಸುವ ಮನುಜನೇ ಕನ್ನಡ ಮಣ್ಣಲ್ಲಿ ಸ್ವರ್ಗದ ಕಾಣು.
Hello, hello.
ಆಯ್ತು, ಆಯ್ತು, ಆಯ್ತು. ಸುಂದರ ಅರಣ್ಯ ಧಾಮಗಳು ಕನ್ನಡಾಂಬೆಯ ಕೇಶಗಳು, ನೇಗಿಲ ಯೋಗಿಯ ಬೆಳೆಯೆಲ್ಲ ಅವಳ ಮುಡುಗೆ ಮಗಳು. ಹರಿಯುವ ನದಿಯಲ ನೀರೆಲ್ಲ ಅವಳ ಎದೆಗೆ ಅಮೃತವು, ಧುಮುಕುವ ಜೋಗದ ಸಿರಿಯಲ್ಲಿ ತುಂಬಿದ ನಗೆಯ ನರ್ತನವು. ಈ ನಾಡ ಶ್ರೀಗಂಧ ಕನ್ನಡಾಂಬೆಯ ಮಾಂಗಲ್ಯ, ಕೋಲಾರ ಕೈವಾರ ಓಲೆ ಜುಂಜಿ ಮೂಗುತಿಯು. ಇದ್ದರೆ ಬದುಕು ನೀ ನನ್ನ ಈ ಮಣ್ಣಲ್ಲಿ, ಮಡಿದರು ಹೆಮ್ಮೆಯ ಕನ್ನಡ ಮಣ್ಣಲ್ಲಿ, ಧರ್ಮದ ತೌಡಲಿ. ಕನ್ನಡ ಮಣ್ಣನ್ನು ರಕ್ಷಿಸಲು ನೆತ್ತರವನ್ನೇ ಹರಿಸಿದರು. ಈ ಕನ್ನಡ ತಾಯಿಯ ಮಡಿಲಲ್ಲಿ ವೀರ ಮರಣವ ಹೊಂದಿದರು. ನೆಲಜಲ ರಕ್ಷಣೆ ಹಗಲಿರುಳು ನೆಲೆಸಿದರು. ಲಾಠಿ ಬೂಟಿನ ಒದೆ ತಿಂದು ಶತ್ರುಗಳೆದೆಯೆಲ್ಲ ಮೆಟ್ಟಿದರು. ಉಪವಾಸ ಸೆರೆವಾಸ
ಎದೆಗುಂದದೆ ಮುನ್ನುಗ್ಗಿದರು.
ಅವಮಾನದ ಬಹುಮಾನ ಎಂದರು ಕನ್ನಡ ಸಿಂಹಗಳು. ಅಳಿದರು ಕನ್ನಡ, ಉಳಿದರು ಕನ್ನಡ, ಎದೆಯನ್ನೇ ಸೀಳು ನೀ ಹರಿವುದು ಕನ್ನಡ, ಕರೆಯುವುದು ಕನ್ನಡ. ನನ್ನ ಮಣ್ಣಿದು, ನನ್ನ ಮಣ್ಣಿದು, ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸ ಮಣ್ಣು, ಧಮನ ಧಮನಿಯಲ್ಲಿ ನರ್ತಿಸ ಮಣ್ಣು, ವಿಶ್ವಮಾನವನೆ ಸಾರಿದ ಮಣ್ಣು ಕನ್ನಡತಿ
ಈ ಪುಣ್ಯವತಿ,
ನನ್ನೆದೆಯ ಸೌಭಾಗ್ಯವತಿ. ಧನ್ಯವಾದಗಳು.
Thank you.
ಎಲ್ಲ ಗ್ರೂಪ್ ಫೋಟೋ ಇಟ್ಕೊಂಬಿಡಿ, ಒಂದು ಗ್ರೂಪ್ ಫೋಟೋ ಪ್ಲೀಸ್. ಎಲ್ಲ ಸ್ಮೈಲ್ ಪ್ಲೀಸ್.
ಒಂದೇ ಒಂದು ಫೋಟೋ ಕ್ಲಿಕ್ ಮಾಡಿ ಬೇಗ.
ಒಂದು ಗ್ರೂಪ್ ಫೋಟೋ ಹಿಡೀರಿ.
ಒಂದು ಫೋಟೋ.
ಭಾಸ್ಕರ್ ಸರ್ ಬರಬೇಕು ವೇದಿಕೆ ಮೇಲೆ ಬಂದ ಗ್ರೂಪ್ ಫೋಟೋ ಭಾಗವಹಿಸಿ ಬೇಗ ಬೇಗ ಶ್ರೀನಿವಾಸ್ ಸರ್. ಬೇಗ.
ಎಲ್ರಿಗೂ ತುಂಬು ಹೃದಯದ ಧನ್ಯವಾದ ಸರ್. ಗ್ರೂಪ್ ಫೋಟೋ ಬನ್ನಿ ಮೇಡಮ್, ಅಲ್ಲಿ ಯಾರು ಕೊಡಿ ಸರ್ ಬೇಗ.
ಬನ್ನಿ ಬನ್ನಿ ಬೇಗ.
ಈಗ
ಈಗ ಎಲ್ಲ ರೈತರಿಗೂ, ಎಲ್ಲ ದೇಶದ ಬೆನ್ನೆಲುಬಾದ ರೈತರಿಗೂ ಕೂಡ ಜೋರ ಚಪ್ಪಾಳೆಯೊಂದಿಗೆ ಅವರಿಗೆ ಸನ್ಮಾನಿಸಿ ಅಭಿನಂದಿಸಿ ನಮ್ಮ ಕಾರ್ಯಕ್ರಮ ಬಂದಿದ್ದಕ್ಕೆ ಮುಂದಿನ
Prema madam, Prema madam group ಫೋಟೋಕ್ಕೆ ಬನ್ನಿ.
ಬೇಗ ಬೇಗ ಭಾಸ್ಕರ್ sir ಬನ್ನಿ.
Bhaskar sir, Bhaskar sir group photo, group ಫೋಟೋಕ್ಕೆ ಬನ್ನಿ ಬೇಗ. ಬೇಗ, ಟೈಮ್ ಇಲ್ಲ. ಈಗ
ಶಿಕ್ಷಣ ಕ್ಷೇತ್ರ, ರೈತ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದವರಿಗೆ ಸನ್ಮಾನ ಮಾಡ್ತಾ ಇರ್ತಕ್ಕಂಥ ವಿ ವೆಂಕಟೇಶ್ ಜೋರ ಚಪ್ಪಾಳೆಯೊಂದಿಗೆ ಅಭಿನಂದನೆ ಸಲ್ಲಿಸಿ. ಯಾಕಂದ್ರೆ ಅವರ ಸಾರಥ್ಯದಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ಅವರಿದ್ರೆ ನಾವೆಲ್ಲ ಇರ್ತೀವಿ ಅಂತ ತಿಳಿಸ್ತಾ ಬೇಗ ಗ್ರೂಪ್ ಫೋಟೋ.
ಈ ಕಾರ್ಯಕ್ರಮ ನಂತರ ಈ ವೇದಿಕೆಯಲ್ಲಿ ಮತ್ತೊಬ್ಬ ಸಾಧಕರಿದ್ದಾರೆ. Real star singer YouTube channel ವತಿಯಿಂದ ಕೇವಲ 24 ಗಂಟೆ ಅವಧಿಯಲ್ಲಿ 1000 ವಿವಿಯನ್ನು ಮಾಡಿದರೆ ಅವರಿಗೆ Real star singer ವತಿಯಿಂದ ಚಿನ್ನದ ಉಡುಗೊರೆ ಹಾಗೂ ಒಂದು ಬಹುಮಾನವನ್ನು ತಂದಿದ್ದೇವೆ.
ಬರ್ಲಿ ಜೋರ ಚಪ್ಪಾಳೆ.
ಅವರಿಗೆ ಯಾರು ಅಲ್ಲ, ನಮ್ಮ ಚಲನಚಿತ್ರ ನಟಿ ಗಾಯಕರು ಲತಾ ಮೇಡಮ್ ಅವರು ವೇದಿಕೆ ಮೇಲೆ ಬರಬೇಕು. Thank you,
already ಬಂದಿದ್ದಾರೆ.
thank you.
Okay, ಈಗ ರೈತರಿಗೆಲ್ಲ ಶುಭ ಕೋರೋಣ. ಎಲ್ಲರೂ ಅಭಿನಂದನೆ ಅಣ್ಣ. ಎಲ್ಲ ವೇದಿಕೆ ಕಾರ್ಯಕ್ರಮ ನೋಡ್ಬೇಕಂತ ಕೇಳ್ಕೊಂತ ಈಗ ಸನ್ಮಾನ ಆದ ನಂತರ ಮಣಿ ಮಣಿ ಮಣಿಗೊಂದು ದಾರ ನಾಗರತ್ನ ಬನ್ನಿಮ್ಮ, ಜನ್ಮದ ಜೋಡಿ
ಸರ್ ಊಟ ಮಾಡಿ.
ಸರ್, ಒಳಗೆ ಕೂತ್ಕೊಳ್ಳಿ ಸರ್.
ಎಲ್ಲ ಮುಖ್ಯ ಅತಿಥಿಗಳೆಲ್ಲ ಆಸೀನರಾಗ್ರಿ. ಊಟದ ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲರೂ ಊಟ ಮಾಡ್ಕೊಂಡೇ ತೆರಳಬೇಕು. ಈ ಒಂದು ಸನ್ಮಾನದ ನಂತರ
ಮುಂದಿನ ದಿನಗಳಲ್ಲಿ ಈ ರೈತ ಹೋರಾಟಗಳಲ್ಲಿ ನಾವೆಲ್ಲ ಭಾಗವಹಿಸೋಣ ಅಂತ ತಿಳಿಸ್ತಾ ಎಲ್ಲರೂ ಆಸನಗಳಲ್ಲಿ ಕೂತ್ಕೋಬೇಕು ಅಂತ ಕೇಳ್ಕೊಂತೀವಿ. ಶುಭವಾಗಲಿ ಎಲ್ಲರಿಗೂ. ಈಗ ಲತಾ ಮೇಡಮ್ ಅವರಿಗೆ ಒಂದು ಉಡುಗೊರೆ, ಮಣಿ ಮಣಿ ಚಂದ್ರದೊಂದು ದಾರ.
ವಿಡಿಯೋ ಆಫ್ ಮಾಡಿ, ಇದು ವಿಡಿಯೋ ಮಾಡು, ಈ ವಿಡಿಯೋ ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ. ಬನ್ನಿ ಮೇಡಮ್, ಆಫ್ ಮಾಡಿ.